ಬಡವರ ಕಣ್ಣೀರಿಗೆ ಬೆಲೆನೇ ಇಲ್ವಾ? ನಲವತ್ತು ವರ್ಷಗಳಿಂದ ವಾಸ ಮಾಡಿದ್ರೂ ಹಕ್ಕುಪತ್ರ ಸಿಗ್ತಾ ಇಲ್ಲ.
ಬೇಡಿ ಅಂತ ತೊಂದರೆ ಕೊಡ್ತಾರೆ, ಯಾರೂ ಕೇಳಲ್ಲ ಸರ್. ಅದು ಕೋಳಿ ಮುರಿದಂಗೆ ಕಾಲು ಕೈ ಮುರಿದಾಕ್ಬಿಡ್ತೀವಿ ನಮ್ಮ ಬೀದಿಗೆ ಬಂದ್ರೆ ಅಂತ ಬೈತಾರೆ. ಅದರಿಂದ ನಮ್ಗೊಂದು ಹಕ್ಕುಪತ್ರ ಕೊಟ್ರೆ ಸಾಕು, ನಮ್ಗೆ ಇನ್ನೇನು ಬೇಡ. ಅವ್ರನ್ನ ಆಸ್ತಿ ಕೇಳ್ತಾ ಇಲ್ಲ, ಅಂತಸ್ತು ಕೇಳ್ತಾ ಇಲ್ಲ. ನಮ್ಗೆ ಎಷ್ಟೆಷ್ಟು ಆಗ್ಲಾಯ್ತೋ ಅಷ್ಟು ಅದ್ರಲ್ಲಿ ನಾವು ಜೀವನ ಮಾಡ್ತೀವಿ. ನಮ್ಗೊಂದು ಹಕ್ಕುಪತ್ರ ಅಂತ ಕೊಟ್ರೆ ಸಾಕು, ಅವ್ರ ಮನೆ ಕಟ್ಕೊಳ್ಳೋದೇ ಬೇಡ ನಮ್ಗೆ.
ಕೇಳಿದ್ರಲ್ಲ ವೀಕ್ಷಕರೇ, ಚುಂಚನಕಟ್ಟೆ ಸರ್ವೆ ನಂಬರ್ ಅರವತ್ತ ಒಂಬತ್ತರಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ವಾಸ ಮಾಡಿದ್ರೂ ಹಕ್ಕುಪತ್ರನೇ ಸಿಗ್ತಾ ಇಲ್ಲ. ನಿರ್ಗತಿಕ ಕುಟುಂಬಗಳಿಗೆ ಹೊಣೆ ಯಾರಾಗ್ತಾರೆ? ಅದೆಷ್ಟು ಅಧಿಕಾರಿಗಳು ಬದಲಾವಣೆ ಆದರೆ ವಿನಃ ದುರಾದೃಷ್ಟ ಇವರಿಗೆ ಹಕ್ಕುಪತ್ರ ಕೊಡೋ ಅಧಿಕಾರಿಗಳು ಈವರೆಗೂ ಬರಲೇ ಇಲ್ಲ. ಈ ನಿರ್ಗತಿಕರ ಕುಟುಂಬಗಳ ಪರವಾಗಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದ ದಲಿತ ಸಂಘರ್ಷ ಸಮಿತಿಯ ನಿಂಗರಾಜ್ ಮಲ್ಲಾಡಿ, ಹೆಬ್ಬಾಳ್ ದಿವಾಕರ್, ಹರದನಹಳ್ಳಿ ಮಂಜುನಾಥ್, ರಾಂಪುರ ಲೋಕೇಶ್ ಸೇರಿದಂತೆ ಇನ್ನೂ ಹಲವಾರು ಮುಖಂಡರು ಬೀದಿಗಿಳಿದು ಹೋರಾಟ ಮಾಡಿದ್ರೂ ಅಧಿಕಾರಿಗಳು ಮಾತ್ರ don't care ಅನ್ನೋ ಹಾಗೆ ಇದಾರಂತೆ. ಇತ್ತೀಚಿನ ದಿನಗಳಲ್ಲಿ ಸಾಲಿಗ್ರಾಮದ ತಾಲೂಕು ದಂಡಾಧಿಕಾರಿ ನರಗುಂದ ಅವರು ಸರ್ವೆ ನಂಬರ್ ಅರವತ್ತೊಂಬತ್ತರ ಜಾಗವನ್ನು ಸುಳ್ಳು ಮಾಹಿತಿ ನೀಡುತ್ತಿದ್ದಾರೆ, ಇವರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ನಿರ್ಗತಿಕ ಕುಟುಂಬಗಳಿಗೆ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ಹಕ್ಕುಪತ್ರ ಸಿಗಬೇಕು, ಇಲ್ಲವಾದರೆ ರಾಜ್ಯಾದ್ಯಂತ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ಮನವಿಯನ್ನ ಗ್ರೇಡ್ ಟೂ ತಹಸೀಲ್ದಾರ್ ಸಣ್ಣ ರಾಮಪ್ಪ ಅವರಿಗೆ ನೀಡಲಾಯಿತು. ಮತ್ತೊಂದು ಕಡೆ ಜನ್ಮ ಜನ್ಮದ ಅನುಬಂಧ ಅನ್ನೋ ಹಾಗೆ ಈ ಜನ್ಮದಲ್ಲಿ ನಮಗೆ ಹಕ್ಕುಪತ್ರ ಜಾಗ ಸಿಗುತ್ತೋ ಇಲ್ಲವೋ ಅನ್ನೋ ಮಾತುಗಳು ನೊಂದ ಮಹಿಳೆಯರ ಬಾಯಲ್ಲಿ ಕೇಳಿ ಬರ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಕಳ್ಳಿಮುದ್ದನಹಳ್ಳಿಯ ಚಂದ್ರು, ಮನುಗನಹಳ್ಳಿ ದೇವರಾಜ್, ಸಂತೋಷ್, ಜಲ್ಲಿ ಮಂಜುನಾಥ್ ಸೇರಿದಂತೆ ನೊಂದ ಮಹಿಳೆಯರು, ಮುಖಂಡರು ಹಾಜರಿದ್ದರು. ಗ್ರೌಂಡ್ ರಿಪೋರ್ಟ್ ಆರ್ಜಿ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಕಟ್ಟೆ ಗ್ರಾಮದ ಏನು ನಮ್ಮ ನಿರ್ಗತಿಕ ಕುಟುಂಬಗಳು ಏನು ಮೂವತ್ ನಲ್ವತ್ತು ವರ್ಷದಿಂದ ಅಲ್ಲಿ ವಾಸ ಮಾಡ್ತಾ ಇದ್ದಾರೋ ಗುಡಿಸ್ಲಾಕೊಂಡು ಸರ್ಕಾರಿ ಜಾಗದಲ್ಲಿ ಸರ್ವೆ ನಂಬರ್ ಎಷ್ಟು ದಿವಾಕರದು?
ಅರವತ್ತೊಂಬತ್ತು.
ಅರವತ್ತೊಂಬತ್ತು ಕುಪ್ಪೆ ಸರ್ವೆ ನಂಬರ್. ಆ ಸ್ಥಳದಲ್ಲಿ ನೈಂಟಿ ಫೋರ್ ಸಿ ಯೋಜನೆ ಅಡಿ ನಾಲ್ಕು ವರ್ಷದ ಹಿಂದೆ ನಾವು ಒಂದು ಮನವಿಗಳನ್ನ ಕೊಟ್ಟಿದ್ದೀವಿ, ಹಕ್ಕುಪತ್ರ ಕೊಡಿ ಅಂತ ಮನೆಗಳಿಗೆ. ಅದು ಸರ್ಕಾರದಲ್ಲಿ ಅದು ಅವಕಾಶ ಇದೆ. ಆದ್ರೆ ಇಲ್ಲಿ ತನಕನೂ ಕೂಡ ಈ ಒಂದು ಎಸ್ ಸಿ ಎಸ್ ಟಿ ಅದರಲ್ಲೂ ಅಲೆಮಾರಿ ಸಮುದಾಯಗಳ ಒಂದು ತಬ್ಲಿ ಸಮುದಾಯಗಳಿಗೆ ಈ ನಮ್ಮ ಕಂದಾಯ ಇಲಾಖೆಯ ಅಧಿಕಾರಿಗಳು ಒಂದು ಇಚ್ಛಾಶಕ್ತಿ ಇಲ್ದೇನೆ ಅವ್ರಿಗೆ ಹಕ್ಕುಪತ್ರವನ್ನ ಕೊಡ್ತಾ ಇಲ್ಲ. ಇದನ್ನ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತೀವಿ. ದನಿ ಇಲ್ಲ ದಿಕ್ಕಿಲ್ದಿರುವಂತ ಜನರಿಗೆ ನ್ಯಾಯ ಕೊಡ್ಬೇಕಾದಂತ ಸಾಲಿಗ್ರಾಮ ತಹಸೀಲ್ದಾರ್ ನರಗುಂದ್ರವರು ಮೀಟಿಂಗ್ಗಳಲ್ಲಿ ತಪ್ಪು ತಪ್ಪು ವರದಿಗಳನ್ನ ಹೇಳುವಂಥದ್ದು, ಸುಳ್ಳು ಸುಳ್ಳನ್ನ ಹೇಳುವಂಥದ್ದು, ನೋಡುತ್ತೇನೆ ಮಾಡುತ್ತೇನೆ ಕ್ರಮ ವಹಿಸುತ್ತೇನೆ, ಯಾವ ಕ್ರಮವನ್ನು ವಹಿಸ್ಬೇಕಾಗಿಲ್ಲ ಸ್ವಾಮಿ, ನೀವು ಕೊಡ್ತೀರಾ ಕೊಡಲ್ವಾ ಅಷ್ಟೇನೆ, ಯಾರನ್ನು ಏನ್ ಕೇಳ್ತಿಲ್ಲ, ನಮ್ಮ ಹಕ್ಕದು. ಕೊಡೋದಿಲ್ಲ ಅಂತಂದ್ರೆ ಕೊಡೋದಿಲ್ಲ ಅಂತ ಬರೀರಿ. ನಿಮ್ ವಿರುದ್ಧ ನಾವು ಕಂದಾಯ ಸಚಿವರ ಹತ್ರ ಹೋಗಿ ಧರಣಿ ಮಾಡ್ತೀವಿ. ನಿಮ್ಮ ಹತ್ರ ನಾವು ಕೇಳಕ್ಕಾಯ್ತದ? ಅಸಹಾಯಕರು ನಾವೇನಾದ್ರೂ ಇದ್ ಮಾಡಕ್ಕಾಯ್ತದ? ನಾವು ಬಲಿಷ್ಠರ ರಾಜಕಾರಣಿಗಳ?
ಏನಿಲ್ಲ, ಒಂದು ರೇಷನ್ ಕಾರ್ಡ್ ಮಾಡಿಕೊಂಡು ಮುಂಬ್ರುಕಲ್ ಮನೇಲಿ ಇದ್ದೀವಿ ನಾವು. ನಾವ್ ಇನ್ಯಾರ ಹತ್ರ ಕೇಳ್ಬೇಕು ಸಂವಿಧಾನದಲ್ಲಿ ನಮ್ಮ ಹಕ್ಕನ್ನ? ತಹಶೀಲ್ದಾರ್ ಅವರು ಎಸ್ ಸಿ ಎಸ್ ಟಿಗಳಿಗೆ ಅಧ್ಯಕ್ಷರು. ಇವರು ಈ ಒಂದು ತಬ್ಲಿ ಸಮುದಾಯಗಳಿಗೆ ಹಕ್ಕುಪತ್ರವನ್ನ ಕೊಡುವಂತ ವಿಚಾರದಲ್ಲಿ ಇವರು ಸರಿಯಾದಂತ ಒಂದು ಕೆಲಸವನ್ನ ಮಾಡ್ದೇನೆ ಇವರು ಉಳ್ಳವರ ಫಲ ಮತ್ತು ಜಾತಿವಾದಿಗಳ ಪರ ವಕಾಲತ್ತು ವಹಿಸ್ಕೊಂಡು ಡಿ ಸಿ ಅವರಿಗೆ ಮತ್ತೆ ಬೇರೆ ಬೇರೆಯವ್ರಿಗೆಲ್ಲ ಸುಳ್ಳು ಸುಳ್ಳು ವರದಿಗಳನ್ನ ಕೊಟ್ಕೊಂಡು ಇವರು ಈ ತರ ಮಾಡ್ತಾ ಇರೋದು ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಇವರ ನಡೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವರು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ. ಇವರು ಇಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸರಿಯಾದ ಬಡವರು, ನಿರ್ಗತಿಕರು, ಎಲ್ಲಾ ಜಾತಿಯ ನೊಂದವರಿಗೆ, ರೈತರಿಗೆ ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಇವ್ರ ಬಗ್ಗೆ ಕಂದಾಯ ಇಲಾಖೆ ಕ್ರಮ ತಗೋಬೇಕು.
ಹಲವಾರು ವರ್ಷಗಳಿಂದ ಈ ಸಮುದಾಯದ ಪರವಾಗಿ ನೀವು ಹೋರಾಟನೂ ಮಾಡಿದಿರಿ, ಜೊತೆಗೆ ದಾಖಲೆಗಳನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡು ಈ ಸಮಾಜಕ್ಕೆ ಒಂದು ನೆಲೆ ಮಾಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಹೋರಾಟನೇ ಮಾಡ್ಕೊಂಡು ಬಂದಿದ್ದೀರಾ. ಪ್ರತಿ ಸರಿನೂ ನಿಮಗೆ ಇದೇ ರೀತಿ ಅನ್ಯಾಯ ಆಗ್ತಾ ಇತ್ತಲ್ಲ, ಏನು ಇದ್ರ ಹಿನ್ನೆಲೆ ಏನು ಅಂತೀರಾ ಇದ್ರ ಬಗ್ಗೆ?
ಇನ್ನೆಲ್ಲ ಏನು ಅಂತಂದ್ರೆ ಸರ್, ಇನ್ನೇನಿಲ್ಲ ಇಲ್ಲಿ. ಈಗ ಏನು ಈಗ ನಮ್ಮ ದಲಿತರು, ಅದರಲ್ಲೂ ಅಸ್ಪೃಶ್ಯತೆ ಸಮುದಾಯ ಈ ತರ ಒಂದು ಹಕ್ಕನ್ನ ಕೇಳೋದು ಕೇಳುವಂತ ಸಂದರ್ಭದಲ್ಲಿ ಇಚ್ಛಾಶಕ್ತಿ ಇಲ್ಲದೆ ಇರುವಂತ ಅಧಿಕಾರಿಗಳು, ಜಾತಿ ಮನಸ್ಸಿನಿಂದ ಕೂಡಿರುವಂತ ಅಧಿಕಾರಿಗಳ ಒಂದು ವೈಫಲ್ಯ ಇಲ್ಲಿ ಕಾಣ್ತಾ ಇದೆ. ನಾವಿವತ್ತು ಈಗ ಯಾರನ್ನ ಕೇಳ್ಬೇಕು ನಾವು?
ಚುಂಚನಕಟ್ಟೆ ಸರ್ವೆ ನಂಬರು ಅರವತ್ತೊಂಬತ್ತರಲ್ಲಿ ಇರೋದು ಜಾಗನ ಅಧಿಕೃತವಾಗಿ ಈಗ ಇವ್ರು ಹೇಳ್ತಾರಂಗೆ ದೇವಸ್ಥಾನದ ಜಾಗ ಅಂತ ಹೇಳಿದಾರಂತೆ ಅವರು ಡಿ ಸಿ ಮುಂದ್ಗಡೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಆಧಾರಗಳು ಏನಾದರೂ ಇದೆಯಾ ನಿಮಗೆ ದೇವಸ್ಥಾನ ಅಂತ ಹೇಳೋದಕ್ಕೆ ಅದು?
ಅದ ಈಗ ಅಲ್ಲಿ ಗೋಮಾಳ ಜಮೀನಲ್ಲಿದೆ. ಗೋಮಾಳ ಜಮೀನಲ್ಲಿ ಏನಾಗಿದೆ, ಈಗ ಇಷ್ಟಿಂತ ಇಷ್ಟು ಎಕರೆ ಅಂತಂದೇಳಿ ನಮ್ಮ ಆರ್ ಟಿ ಸಿಯಲ್ಲಿ ಈಗ ಆಲ್ರೆಡಿ ದಾಖಲೆ ಆಗಿದೆ. ಏನಂದ್ರೆ ಇದಕ್ಕೆ ಪರಿಪೂರ್ಣವಾದ ಮಾಹಿತಿ ನನ್ನ ಹತ್ರ ಇಲ್ಲ, ಲಭ್ಯ ಇಲ್ಲ. ಗ್ರೇಡ್ ಹತ್ರ ಇರ್ತದೆ. ಒಟ್ಟು ಇದರಲ್ಲಿ ಏನಾಗಿದೆ, ಐದು ಎಕರೆ ಹದಿನ ಗೋಮಾಳ ಅಂತ ಇದೆ. ಅದರಲ್ಲಿ ಐದು ಎಕರೆ ಹದಿನೆಂಟು ಗುಂಟೆ ಶ್ರೀರಾಮ ದೇವರ ದೇವಸ್ಥಾನ ಅಂತ ಇದೆ. ಆಮೇಲೆ ಒಂದು ಎಕರೆ ಹದಿನೆಂಟು ಗುಂಟೆ ಹೂವು ತುಳಸಿ ತೋಟ ಅಂತ ಇದೆ. ಮೊನ್ನೆ ಎ ಸಿ ಸಾಹೇಬರು ಹೇಳಿದ್ದಾರೆ ಈ ಬಗ್ಗೆ. ಅವರು ನೈಂಟಿ ಫೋರ್ ಸಿನಲ್ಲಿ ಅವರಿಗೆ ರೆಕಾರ್ಡ್ ಮಾಡಿ ಅಂತಂದು ಹೇಳಿ ಅವತ್ತು ಮೊನ್ನೆ ಮೀಟಿಂಗ್ ಬಂದಾಗಲೂ ಇಲ್ಲಿ ಹೇಳಿದ್ರೆ, ಮತ್ತು ಎಸ್ ಎಸ್ ಟಿ ಮೀಟಿಂಗ್ನಲ್ಲೂ ಸಹ ಅವ್ರು ಹೇಳಿದ್ದಾರೆ. ಈಗ ಏನು ಗ್ರೇಡ್ ಸಹ ಸಾಹೇಬ್ರು ಬರ್ತಾರೆ, ಬಂದ ಮೇಲೆ ಅವ್ರಿಗೆ ಈ ಮಾಹಿತಿನ ನಾನು ಅವ್ರ ಗಮನಕ್ಕೆ ತಂದ್ಬಿಟ್ಟು ಈ ಅವ್ರ ಹಕ್ಕುಪತ್ರ ಇಶ್ಯೂ ಮಾಡೋ ಬಗ್ಗೆ ಕ್ರಮ ವಹಿಸ್ತೀನಿ.
ಸರ್, ಈಗ ಪ್ರತಿ ಸರಿನೂ ಈ ರೀತಿ ಹೋರಾಟಗಳು ನಡೆಯುವಂಥ ಸಂದರ್ಭದಲ್ಲಿ ನೀವು ಪರಿಶೀಲನೆ ಮಾಡಿ ಹೇಳ್ತೀನಿ ಹೇಳ್ತೀನಿ ಅನ್ನೋ ಮಾತುಗಳೇ ಕೇಳಿ ಬರ್ತಾ ಇದೆ ಸರ್. ನಿಮ್ಗೆ ಏನಾದರೂ ಬ್ಯಾಕ್ಗ್ರೌಂಡಿಂದ ಏನಾದರೂ ಒತ್ತಡ ಇದೆಯಾ?
ಇಲ್ಲ, ಆ ಥರದ್ದು ಏನೋ ಇದು ಇಲ್ಲ.
ಒತ್ತಡ ಮಾಡ್ಬೇಕಾಯ್ತಲ್ಲ ಮತ್ತೆ
ನಾವು ಸರ್ಕಾರ ಇದೆ ಅಂದ್ರೆ ನೈಂಟಿ ಫೋರ್ ಸಿನಲ್ಲಿ ಸರ್ಕಾರ ಜಮೀನಿಗೆ ಹಾಕೊಂಡ್ಮೇಲೆ ನಾವು ಕೊಡಬೇಕಾಗುತ್ತೆ.
ಎಲ್ಲಿ ತೊಡಕಿದೆ ಸರ್?
ಕಾನೂನೇನು ಸಲ್ಲ ಸಣ್ಣ ಪುಟ್ಟ ತೊಡಕುಗಳಿದ್ರೆ ಸರಿ ಮಾಡ್ಕೊಂಡದನ್ನ ನಾವು ಅದನ್ನ ಕ್ರಮ ವಹಿಸ್ತೀವಿ.
ಭ್ರಷ್ಟಾಚಾರದ ವಿರುದ್ಧ ನೊಂದ ಜನಗಳ ಪರ ನಿಮ್ಮ ಆರ್ ಜೆ ನ್ಯೂಸ್.